ನಮಸ್ಕಾರ, ಗೆಲುವಿನ ಬೆಳಕು ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ನನ್ನ ಆತ್ಮೀಯ ಧನು ರಾಶಿಯ ಬಂಧುಗಳೇ, ಈಗಲೇ ಹೇಳಿಬಿಡುತ್ತೇನೆ, ಎರಡು ಸಾವಿರ ಇಪ್ಪತ್ತಾರು ರ ವರ್ಷ ನಿಮ್ಮನ್ನು ಒಂದು ಮಹತ್ವಪೂರ್ಣ ಸವಾಲಿಗೆ ಒಡ್ಡಲಿದೆ. ಆದರೆ ಈ ಸವಾಲು ನಿಮಗೆ ಸೋಲು ತರುವುದಿಲ್ಲ, ಬದಲಿಗೆ ಹಿಂದೆಂದಿಗಿಂತಲೂ ದೊಡ್ಡ ಮಟ್ಟದ ಯಶಸ್ಸನ್ನು ತಂದುಕೊಡಲಿದೆ. ನೀವು ಸದಾ ನಂಬುವ ಸತ್ಯ, ಜ್ಞಾನ ಮತ್ತು ನ್ಯಾಯದ ಹಾದಿಯು ನಿಮ್ಮನ್ನು ಯಾವ ಮಹಾ ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಎಂಬುದನ್ನು ನೋಡಲು ಇಡೀ ಜಗತ್ತೇ ಕಾಯುತ್ತಿದೆ. ಆದರೆ ಕೆಲವು ಅನಿರೀಕ್ಷಿತ ಗ್ರಹಗಳ ಸಂಚಾರವು ನಿಮ್ಮ ದಾರಿಯಲ್ಲಿ ಕತ್ತಲನ್ನು ಸೃಷ್ಟಿಸುವ ಅಪಾಯವೂ ಇದೆ. ಎಚ್ಚರವಾಗಿರಿ. ಈ ಭವಿಷ್ಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳದೆ ಹೋದರೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುವ ಸರಿಯಾದ ಕ್ಷಣವನ್ನು ನೀವು ಕಳೆದುಕೊಳ್ಳಬಹುದು. ನಿಮ್ಮ ವಿವೇಚನೆಯು ಅತಿ ಹೆಚ್ಚಿನ ಪ್ರಗತಿಯನ್ನು ನೀಡಲಿದೆ. ಆದರೆ ಎಲ್ಲಿ ಜಾರಿ ಬೀಳಬಹುದು ಎಂಬ ಕಠಿಣ ಸತ್ಯವನ್ನು ಅರಿತುಕೊಳ್ಳುವುದು ಈ ವರ್ಷದ ಯಶಸ್ಸಿಗೆ ಅನಿವಾರ್ಯ. ಇದು ನಿಮ್ಮ ಯಶಸ್ಸಿನ ಮಂತ್ರವನ್ನು ತಿಳಿಸುವ ಗುರುವಾಣಿ. ಹಾಗಾಗಿ ಸಂಪೂರ್ಣ ಮಾಹಿತಿ ತಿಳಿಯುವವರೆಗೂ ಗಮನವನ್ನು ಬೇರೆಡೆಗೆ ಹರಿಸಬೇಡಿ. ಧನು, ಈ ಹೆಸರೇ ಒಂದು ಧೈರ್ಯದ ಮತ್ತು ವಿಶ್ವಾಸದ ಪ್ರತೀಕ. ನಿಮ್ಮ ರಾಶಿಯ ಚಿಹ್ನೆಯು ಅರ್ಧ ಮನುಷ್ಯ, ಅರ್ಧ ಕುದುರೆ. ಇದು ದೈವಿಕ ಜ್ಞಾನ ಮತ್ತು ನೆಲದ ವಾಸ್ತವಗಳ ನಡುವಿನ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ನಿಮ್ಮದು ಅತ್ಯಂತ ವಿಶ್ವಾಸಾರ್ಹ, ಪ್ರಾಮಾಣಿಕ ಮತ್ತು ಧಾರ್ಮಿಕ ರಾಶಿ. ಎದುರಿಗೆ ಬರುವ ಸವಾಲನ್ನು ನಗುನಗುತ್ತಾ ಸ್ವೀಕರಿಸುವ ನಾಯಕತ್ವದ ಗುಣ ನಿಮ್ಮದು. ಎರಡು ಸಾವಿರ ಇಪ್ಪತ್ತಾರು ರ ವರ್ಷ ನಿಮ್ಮ ರಾಶಿ ಅಧಿಪತಿ ಗುರುವಿನ ಬಲ ಮತ್ತು ದ್ವಾದಶದ ಶನಿ ಹಾಗೂ ವೃತ್ತಿಯ ರಾಹುವಿನ ಪ್ರಭಾವವು ಒಂದು ವಿಶಿಷ್ಟ ಸಂಘರ್ಷವನ್ನು ಸೃಷ್ಟಿಸಲಿದೆ. ಈ ಸಂಘರ್ಷದಿಂದ ನೀವು ಹೇಗೆ ಹೊರಬರುತ್ತೀರಿ, ಅಂತಿಮವಾಗಿ ನಿಮ್ಮ ಯಶಸ್ಸು ಯಾವ ದಿಕ್ಕಿನಲ್ಲಿ ಸಾಗುತ್ತದೆ ಎಂಬುದನ್ನು ವಿವರವಾಗಿ ನೋಡೋಣ. ನಿಮ್ಮ ವಿಶ್ವಾಸವನ್ನು ಗಟ್ಟಿಗೊಳಿಸಲು ಸಿದ್ಧರಾಗಿ. ವೃತ್ತಿ ಕ್ಷೇತ್ರದ ವಿಶ್ವಾಸ ಮತ್ತು ಆರ್ಥಿಕ ನಿರ್ಧಾರಗಳು. ಆತ್ಮೀಯ ಧನು ರಾಶಿಯವರೇ, ಬನ್ನಿ ನಿಮ್ಮ ವೃತ್ತಿ ಬದುಕಿನ ಪುಟವನ್ನು ತೆರೆಯೋಣ. ಈ ವರ್ಷ ನೀವು ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಒಂದು ಹೊಸ ನೀತಿಯನ್ನು ಜಾರಿಗೆ ತರಬಹುದು. ವೃತ್ತಿಯ ಮನೆ ಅಂದರೆ ಹತ್ತನೆಯ ಮನೆಯ ಮೇಲೆ ರಾಹುವಿನ ಪ್ರಭಾವವು ವರ್ಷದ ಆರಂಭದಲ್ಲಿ ನಿಮಗೆ ವಿದೇಶದಿಂದ ಅಥವಾ ದೂರದ ಸ್ಥಳಗಳಿಂದ ಕೆಲಸದ ಅವಕಾಶಗಳನ್ನು ತರುತ್ತದೆ. ನಿಮಗೆ ಕೆಲಸದ ಸ್ಥಳದಲ್ಲಿ ಗೌರವ ಮತ್ತು ಅಧಿಕಾರ ಹೆಚ್ಚಾಗಬಹುದು. ಆದರೆ ಈ ಅಧಿಕಾರದಿಂದಾಗಿ ಕೆಲವರು ನಿಮಗೆ ವಿರುದ್ಧವಾಗಿ ಕಾರ್ಯನಿರ್ವಹಿಸಬಹುದು. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನೀವು ಕೆಲಸದ ವಿಚಾರದಲ್ಲಿ ಪ್ರಮುಖ ಪ್ರವಾಸ ಕೈಗೊಳ್ಳಬಹುದು. ವ್ಯಾಪಾರಸ್ಥರಿಗೆ ನಿಮ್ಮ ಸೇವೆಗಳು ಅಥವಾ ಉತ್ಪನ್ನಗಳ ಅಂತಾರಾಷ್ಟ್ರೀಯ ಮಾರುಕಟ್ಟೆ ವಿಸ್ತರಿಸಲು ಇದು ಅತ್ಯುತ್ತಮ ಸಮಯ. ನಿಮ್ಮ ವ್ಯವಹಾರದ ವಿಸ್ತರಣೆಗೆ ಸಂಬಂಧಿಸಿದಂತೆ ರಿಸ್ಕ್ ತೆಗೆದುಕೊಳ್ಳುವ ನಿಮ್ಮ ಸಾಮರ್ಥ್ಯ ಈ ವರ್ಷ ಕೈ ಹಿಡಿಯುತ್ತದೆ. ನೌಕರಿಯಲ್ಲಿರುವವರಿಗೆ ಜುಲೈ ನಂತರ ಸಂಬಳ ಹೆಚ್ಚಳ ಅಥವಾ ದೊಡ್ಡ ಪ್ರಮೋಷನ್ ಸಾಧ್ಯತೆ ಇದೆ. ಯಶಸ್ಸು ಖಚಿತ, ಆದರೆ ಕಠಿಣ ನಿಯಮಗಳನ್ನು ಜಾರಿಗೆ ತರುವಾಗ ಸ್ವಲ್ಪ ಮೃದುತ್ವ ಕಾಯ್ದುಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಈ ವರ್ಷ ನಿಮಗೆ ಜ್ಞಾನ ಮತ್ತು ವಿವೇಚನೆಯ ಮೂಲಕ ಲಾಭ ತರುತ್ತದೆ.
ನಿಮ್ಮ ರಾಶಿ ಅಧಿಪತಿ ಗುರುವಿನ ಪ್ರಭಾವದಿಂದ ನೀವು ಹಣವನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸುತ್ತೀರಿ. ಆದಾಗ್ಯೂ ದ್ವಾದಶದ ಶನಿಯು ನಿಮ್ಮ ಖರ್ಚುಗಳನ್ನು ನಿಯಂತ್ರಣ ತಪ್ಪದಂತೆ ನೋಡಿಕೊಳ್ಳಲು ಎಚ್ಚರಿಕೆ ನೀಡುತ್ತದೆ. ಅನಗತ್ಯ ಸಾಲ ಮಾಡುವುದರಿಂದ ದೂರವಿರಿ. ಧಾರ್ಮಿಕ ಚಟುವಟಿಕೆಗಳು, ದಾನ ಅಥವಾ ವೈದ್ಯಕೀಯ ಖರ್ಚುಗಳಿಗಾಗಿ ಹಣ ವ್ಯಯವಾಗಬಹುದು. ಈ ವರ್ಷ ನೀವು ಸ್ಥಿರಾಸ್ತಿ ಅಥವಾ ದೀರ್ಘಾವಧಿಯ ಬಾಂಡ್ಗಳಲ್ಲಿ ಹೂಡಿಕೆ ಮಾಡಿದರೆ ಅತ್ಯುತ್ತಮ ಲಾಭ ಪಡೆಯಬಹುದು. ನಿಮ್ಮ ಸ್ವಂತ ಸಂಪಾದನೆ ಮತ್ತು ಬುದ್ಧಿವಂತ ಹೂಡಿಕೆ ನಿಮಗೆ ಸಂಪತ್ತಿನ ಸ್ಥಿರತೆಯನ್ನು ನೀಡುತ್ತದೆ. ಇನ್ನೊಬ್ಬರ ಮಾತಿಗೆ ಕಿವಿಗೊಟ್ಟು ದೊಡ್ಡ ರಿಸ್ಕ್ ತೆಗೆದುಕೊಳ್ಳಬೇಡಿ. ಗಮನಿಸಿ ಮಹತ್ವದ ವಿಭಾಗ. ನನ್ನ ಆತ್ಮೀಯ ಧನು ರಾಶಿಯ ಜ್ಞಾನವಂತ ಬಂಧುಗಳೇ, ನಿಮ್ಮ ಬದುಕಿನ ಮುಂದಿನ ಹಂತದ ಮಹತ್ವದ ರಹಸ್ಯಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳುತ್ತಿದ್ದೀರಿ. ನೀವು ಈ ಸಂಪೂರ್ಣ ಜ್ಯೋತಿಷ್ಯ ಮಾರ್ಗದರ್ಶನದಿಂದ ಪ್ರಯೋಜನ ಪಡೆಯುತ್ತಿದ್ದರೆ ದಯವಿಟ್ಟು ದಯವಿಟ್ಟು ಈಗಲೇ ಈ ಮಾಹಿತಿಯನ್ನು ಲೈಕ್ ಮಾಡಿ, ಇತರ ಧನು ರಾಶಿಯ ಬಂಧುಗಳಿಗೆ ತಲುಪಲು ಸಹಾಯ ಮಾಡಿ. ಮತ್ತು ನಾವು ನಿಮಗೆ ನೀಡುವ ಪ್ರತಿಯೊಂದು ಮಾಹಿತಿ ನಿಮಗೆ ತಕ್ಷಣ ತಲುಪಬೇಕಲ್ಲವೇ? ಹಾಗಾಗಿ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಗಂಟೆ ಚಿಹ್ನೆಯನ್ನು ಒತ್ತಿ. ಇದು ನಮಗೆ ಮತ್ತಷ್ಟು ಶಕ್ತಿ ನೀಡುತ್ತದೆ. ಪ್ರೀತಿ ಜೀವನದಲ್ಲಿ ನಿಮ್ಮ ಸತ್ಯದ ಪರೀಕ್ಷೆ, ಪ್ರೇಮದಲ್ಲಿ ಹೊಸ ಮೈಲಿಗಲ್ಲು. ಧನು ರಾಶಿಯವರು ಎಷ್ಟೇ ಜ್ಞಾನಿಗಳಾದರೂ ಸಂಬಂಧಗಳಲ್ಲಿ ಪ್ರಾಮಾಣಿಕತೆಯನ್ನು ನಿರೀಕ್ಷಿಸುವವರು. ಬನ್ನಿ, ನಿಮ್ಮ ಪ್ರೀತಿ ಪಾತ್ರರ ಜೊತೆಗಿನ ಸಂಬಂಧದ ಬಗ್ಗೆ ನೋಡೋಣ. ಇಲ್ಲಿ ಪ್ರಾಮಾಣಿಕತೆ ನಿಮ್ಮ ಅಸ್ತ್ರ. ಪ್ರೀತಿ ಮತ್ತು ವಿವಾಹದ ಮನೆಯಾದ ಏಳನೇ ಮನೆಯ ಮೇಲೆ ಗ್ರಹಗಳ ಶುಭದೃಷ್ಟಿ ಇರುವುದರಿಂದ ವಿವಾಹಿತ ಧನು ರಾಶಿಯವರಿಗೆ ಈ ವರ್ಷ ಪರಸ್ಪರ ಗೌರವ ಮತ್ತು ಪ್ರೀತಿ ಹೆಚ್ಚಾಗುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಆಧ್ಯಾತ್ಮಿಕ ಸ್ಥಳಗಳಿಗೆ ಪ್ರಯಾಣ ಮಾಡುವ ಯೋಗವಿದೆ. ನಿಮ್ಮ ಪ್ರಯಾಣದ ಆಸಕ್ತಿಯನ್ನು ನಿಮ್ಮ ಸಂಗಾತಿಯೂ ಬೆಂಬಲಿಸುತ್ತಾರೆ. ನಿಮ್ಮ ವೈಯಕ್ತಿಕ ಜೀವನದ ಗೊಂದಲಗಳನ್ನು ಪರಿಹರಿಸಿಕೊಳ್ಳಲು ಈ ವರ್ಷ ಉತ್ತಮವಾಗಿದೆ. ವಿಶೇಷವಾಗಿ ಸೆಪ್ಟೆಂಬರ್ ನಂತರ ನಿಮ್ಮ ಸಂಬಂಧವು ಮತ್ತಷ್ಟು ಗಟ್ಟಿಯಾಗಿ ಹೊಸ ಭರವಸೆ ಮೂಡುತ್ತದೆ. ಇನ್ನು ಪ್ರೀತಿಸುತ್ತಿರುವವರಿಗೆ ಈ ವರ್ಷ ನಿಮ್ಮ ಪ್ರೀತಿಯ ಬಂಧನವು ಮತ್ತೊಂದು ಹಂತಕ್ಕೆ ತಲುಪುತ್ತದೆ. ವಿವಾಹಕ್ಕೆ ಸರಿಯಾದ ಸಮಯ. ನಿಮ್ಮ ಪ್ರೇಮ ಜೀವನದಲ್ಲಿನ ಗೊಂದಲಗಳು ದೂರವಾಗಿ ಸ್ಪಷ್ಟತೆ ಮೂಡುತ್ತದೆ. ಅವಿವಾಹಿತರಿಗೆ ಹೊಸ ಮತ್ತು ಜ್ಞಾನವಂತ ಸಂಗಾತಿ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬ ಸದಸ್ಯರು ನಿಮ್ಮ ನಿರ್ಧಾರಗಳನ್ನು ಸಂತೋಷದಿಂದ ಒಪ್ಪಿಕೊಳ್ಳುತ್ತಾರೆ. ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಅಗತ್ಯ. ಶಿಕ್ಷಣ, ಆರೋಗ್ಯ ಮತ್ತು ಅದೃಷ್ಟದ ಗಮ್ಯಸ್ಥಾನ. ಮುಂದುವರಿಯೋಣ. ನಿಮ್ಮ ಅದೃಷ್ಟದ ಬಾಗಿಲು ಮತ್ತು ಆರೋಗ್ಯದ ರಹಸ್ಯಗಳು ಎಲ್ಲಿದೆ ಎಂದು ನೋಡೋಣ. ನಿಮ್ಮ ಅದೃಷ್ಟದ ಮನೆ ಅಂದರೆ ಒಂಬತ್ತನೇ ಮನೆಯ ಮೇಲೆ ಈ ವರ್ಷ ಗುರು ಗ್ರಹದ ಪೂರ್ಣ ಅನುಗ್ರಹ ಇರುತ್ತದೆ. ಇದರರ್ಥ ನಿಮ್ಮ ಯಾತ್ರೆಗಳು ಮತ್ತು ಜ್ಞಾನ ಸಂಪಾದನೆ ಈ ವರ್ಷ ಮುಖ್ಯವಾಗುತ್ತವೆ. ನೀವು ಕೈ ಹಾಕುವ ಹೆಚ್ಚಿನ ಕೆಲಸಗಳಲ್ಲಿ ನಿಮ್ಮ ನಂಬಿಕೆ ಮತ್ತು ಧೈರ್ಯ ನಿಮ್ಮ ಕೈ ಹಿಡಿಯುತ್ತದೆ. ವಿಶೇಷವಾಗಿ ವಿದೇಶ ಪ್ರಯಾಣ, ಉನ್ನತ ಶಿಕ್ಷಣ ಅಥವಾ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಹೆಚ್ಚುತ್ತದೆ. ನಿಮ್ಮ ಗುರುವಿನ ಸ್ಥಾನದಲ್ಲಿರುವವರು ನಿಮಗೆ ದೊಡ್ಡ ಸಹಾಯ ಮತ್ತು ಮಾರ್ಗದರ್ಶನ ನೀಡುತ್ತಾರೆ. ಈ ವರ್ಷ ಧನು ರಾಶಿಯವರೇ ಸದಾ ಧರ್ಮದ ಹಾದಿಯಲ್ಲಿ ನಡೆಯುವುದು ನಿಮ್ಮ ಅದೃಷ್ಟವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಅತ್ಯುತ್ತಮ ಫಲಿತಾಂಶ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ಈ ವರ್ಷ ಉಜ್ವಲ ಭವಿಷ್ಯ ಕಾದಿದೆ. ಗುರುಗ್ರಹದ ಶುಭ ದೃಷ್ಟಿಯು ನಿಮಗೆ ಅಧ್ಯಯನದಲ್ಲಿ ಹೆಚ್ಚಿನ ಏಕಾಗ್ರತೆ ಮತ್ತು ಯಶಸ್ಸು ನೀಡುತ್ತದೆ. ಉನ್ನತ ಶಿಕ್ಷಣ ಬಯಸುವವರಿಗೆ ವಿದೇಶದಲ್ಲಿ ಅಧ್ಯಯನ ಮಾಡುವ ಕನಸು ನನಸಾಗುತ್ತದೆ. ನೀವು ಮಾಡುವ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಖಂಡಿತ ಸಿಗುತ್ತದೆ. ಕಾನೂನು, ತತ್ವಶಾಸ್ತ್ರ ಮತ್ತು ಇತಿಹಾಸದ ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ ಕಂಡುಬರುತ್ತದೆ. ನಿಮ್ಮ ಆರೋಗ್ಯದ ಮನೆಯ ಮೇಲೆ ರಾಹು ಕೇತುವಿನ ಪ್ರಭಾವವಿರುವುದರಿಂದ ಈ ವರ್ಷ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗೃತರಾಗಿರಬೇಕು. ದ್ವಾದಶದ ಶನಿಯಿಂದಾಗಿ ಪ್ರಯಾಣದಿಂದ ಆಯಾಸ ಹೆಚ್ಚಬಹುದು. ಮಂಡಿ ನೋವು, ಕೀಲು ನೋವು ಅಥವಾ ಜೀರ್ಣಾಂಗದ ಸಣ್ಣ ಸಮಸ್ಯೆಗಳು ಎದುರಾಗಬಹುದು. ನಿಯಮಿತ ಯೋಗ, ಧ್ಯಾನ ಮತ್ತು ಉತ್ತಮ ನಿದ್ರೆಯ ಅಭ್ಯಾಸವನ್ನು ಅನುಸರಿಸುವುದು ಅನಿವಾರ್ಯ. ಸಣ್ಣ ಸಮಸ್ಯೆಗಳನ್ನು ನಿರ್ಲಕ್ಷಿಸಬೇಡಿ. ಅತಿಯಾದ ಆತ್ಮವಿಶ್ವಾಸದಿಂದ ವಾಹನ ಚಾಲನೆ ಮಾಡದಿರಿ. ಧನು ರಾಶಿಯ ಅದೃಷ್ಟದ ಅಂಶಗಳು, ಶುಭ ಸಂಖ್ಯೆ, ಬಣ್ಣ ಇತ್ಯಾದಿ. ನಿಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ನಿಮ್ಮ ಅದೃಷ್ಟದ ಅಂಶಗಳನ್ನು ತಿಳಿದುಕೊಳ್ಳಿ. ಶುಭ ಸಂಖ್ಯೆಗಳು ಮೂರು ಮತ್ತು ಒಂಬತ್ತು. ಇವು ನಿಮ್ಮ ಬುದ್ಧಿ ಮತ್ತು ಅದೃಷ್ಟವನ್ನು ಹೆಚ್ಚಿಸುತ್ತವೆ. ಶುಭ ಬಣ್ಣಗಳು ಹಳದಿ, ಚಿನ್ನದ ಹಳದಿ, ಕೇಸರಿ, ಓರೆಂಜ್ ಮತ್ತು ನೀಲಿ. ಈ ಬಣ್ಣಗಳು ನಿಮ್ಮ ವಿಶ್ವಾಸವನ್ನು ಹೆಚ್ಚಿಸುತ್ತವೆ. ಶುಭ ದಿನ ಗುರುವಾರ ಮತ್ತು ಸೋಮವಾರ. ಪ್ರಮುಖ ಕೆಲಸಗಳನ್ನು ಈ ದಿನಗಳಲ್ಲಿ ಆರಂಭಿಸುವುದರಿಂದ ಕಾರ್ಯಸಿದ್ಧಿ ಹೆಚ್ಚುತ್ತದೆ. ಶುಭ ದಿಕ್ಕು ಪೂರ್ವ ಮತ್ತು ಈಶಾನ್ಯ. ಶುಭ ಲೋಹ ಚಿನ್ನ ಮತ್ತು ಕಂಚು. ಶುಭ ರತ್ನ ಪುಷ್ಯರಾಗ, ಹಳದಿ, ನೀಲಮಣಿ. ಪರಿಹಾರಗಳು ಮತ್ತು ಅಂತಿಮ ಕರೆಯ ಒತ್ತಾಯ, ಜ್ಞಾನದ ಹಾದಿ. ಅಂತಿಮವಾಗಿ ಈ ಮಹತ್ವದ ವರ್ಷವನ್ನು ಮತ್ತಷ್ಟು ಉನ್ನತಿಗೆ ಕೊಂಡೊಯ್ಯಲು ನೀವು ಮಾಡಬೇಕಾದ ಪರಿಹಾರ ಕ್ರಮಗಳನ್ನು ತಿಳಿದುಕೊಳ್ಳೋಣ. ಧನು ರಾಶಿಯವರಿಗೆ ಪರಿಹಾರ ಮತ್ತು ಸಲಹೆಗಳು. ಗುರು ಆರಾಧನೆ. ನಿಮ್ಮ ರಾಶಿಯ ಅಧಿಪತಿ ಗುರುವಾಗಿದ್ದಾನೆ. ಪ್ರತಿ ಗುರುವಾರ ಉಪವಾಸ ಅಥವಾ ವಿಷ್ಣು ಸಹಸ್ರನಾಮ ಪಠಣೆ ಮಾಡಿ. ಅರಿಶಿನ ಮಿಶ್ರಿತ ನೀರನ್ನು ಸೂರ್ಯನಿಗೆ ಅರ್ಪಿಸಿ. ಓಂ ಬೃಹಸ್ಪತಯೇ ನಮಃ ಎಂಬ ಗುರು ಮಂತ್ರವನ್ನು ದಿನಕ್ಕೆ ಒಂದು ನೂರು ಎಂಟು ಬಾರಿ ಜಪಿಸಿ. ಇದರಿಂದ ಅಡೆತಡೆಗಳು ದೂರವಾಗುತ್ತವೆ. ಶನಿಯ ಪ್ರಭಾವಕ್ಕೆ ಪರಿಹಾರ. ದ್ವಾದಶದ ಶನಿಯು ಖರ್ಚು ಮತ್ತು ಆಲಸ್ಯಕ್ಕೆ ಕಾರಣವಾಗಬಹುದು. ಪ್ರತಿ ಶನಿವಾರದಂದು ಬಡವರಿಗೆ ಅಥವಾ ವೃದ್ಧಾಶ್ರಮಗಳಿಗೆ ಎಳ್ಳೆಣ್ಣೆಯನ್ನು ದಾನ ಮಾಡಿ. ಇದರಿಂದ ಶನಿಯ ಪ್ರತಿಕೂಲ ಪ್ರಭಾವ ಕಡಿಮೆಯಾಗುತ್ತದೆ. ಅದೃಷ್ಟರತ್ನ. ನಿಮ್ಮ ಅದೃಷ್ಟವನ್ನು ಮತ್ತಷ್ಟು ಹೆಚ್ಚಿಸಲು ಉತ್ತಮ ಗುಣಮಟ್ಟದ ಪುಷ್ಯರಾಗ ರತ್ನವನ್ನು ಚಿನ್ನದ ಉಂಗುರದಲ್ಲಿ ಗುರುವಾರದಂದು ಧರಿಸಿ. ಆದರೆ ಇದನ್ನು ಜ್ಯೋತಿಷ್ಯ ತಜ್ಞರ ಸಲಹೆ ಪಡೆದು ಮಾಡುವುದು ಉತ್ತಮ. ನಿಮ್ಮ ಶಕ್ತಿ. ನಿಮ್ಮ ರಾಶಿಯ ಮೂಲ ಶಕ್ತಿ ಎಂದರೆ ನಿಮ್ಮ ಸತ್ಯ ಮತ್ತು ಪ್ರಾಮಾಣಿಕತೆ. ಯಾವುದೇ ಕಾರಣಕ್ಕೂ ಸುಳ್ಳಿನ ದಾರಿಯನ್ನು ಹಿಡಿಯಬೇಡಿ. ನಿಮ್ಮ ಜ್ಞಾನವನ್ನು ಹತ್ತು ಜನರಿಗೆ ಹಂಚುವುದರಿಂದ ನಿಮ್ಮ ಯಶಸ್ಸು ಮತ್ತಷ್ಟು ಹೆಚ್ಚುತ್ತದೆ. ಈ ವರ್ಷ ನೀವು ಹೆಚ್ಚು ಹೆಚ್ಚು ಪ್ರಯಾಣ ಮತ್ತು ಕಲಿಕೆಯಲ್ಲಿ ತೊಡಗಿಕೊಳ್ಳುವುದು ನಿಮ್ಮ ಅದೃಷ್ಟಕ್ಕೆ ಕಾರಣವಾಗುತ್ತದೆ. ಆತ್ಮೀಯ ಧನು ಬಂಧುಗಳೇ, ಈ ವರ್ಷ ನಿಮ್ಮ ವಿಶ್ವಾಸ, ಜ್ಞಾನ ಮತ್ತು ಸತ್ಯಸಂಧತೆಯನ್ನು ಲೋಕಕ್ಕೆ ತೋರಿಸುವ ವರ್ಷ.
ನಿಮ್ಮ ಸುತ್ತ ನಡೆಯುವ ಘಟನೆಗಳನ್ನು ಸರಿಯಾಗಿ ವಿಶ್ಲೇಷಿಸಿ ಧೈರ್ಯದಿಂದ ಮುನ್ನಡೆಯಿರಿ. ನಿಮ್ಮ ಆಂತರಿಕ ಶಕ್ತಿಯ ಮೇಲೆ ನಂಬಿಕೆ ಇಡಿ. ಈ ವರ್ಷ ನಿಮ್ಮ ಜೀವನದಲ್ಲಿ ಒಂದು ಬೆಳಕಿನ ಅಧ್ಯಾಯವನ್ನು ಆರಂಭಿಸಲಿದೆ. ಈ ಸಂಪೂರ್ಣ ಭವಿಷ್ಯ ನಿಮಗೆ ಒಂದು ದಿಕ್ಸೂಚಿಯಾಗಿದೆ. ಇದು ನಿಮ್ಮ ಬದುಕಿನ ತಿರುವುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ನಿಖರವಾದ ಮತ್ತು ಶುದ್ಧ ಕನ್ನಡದ ಜ್ಯೋತಿಷ್ಯ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಗೆಲುವಿನ ಬೆಳಕು ವಾಹಿನಿಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಮಾಹಿತಿಯನ್ನು ನಿಮ್ಮ ಇತರ ಧನು ರಾಶಿಯ ಗೆಳೆಯರಿಗೆ ಹಂಚಿಕೊಳ್ಳಿ. ಕೊನೆಯದಾಗಿ, ನಿಮ್ಮ ಭಕ್ತಿಯ ಸಂಕೇತವಾಗಿ ನಿಮ್ಮ ಇಷ್ಟ ದೇವರ ನಾಮವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಬರೆಯಿರಿ. ನಿಮ್ಮ ಸಕಾರಾತ್ಮಕ ಶಕ್ತಿಯನ್ನು ನಾವು ನೋಡುತ್ತೇವೆ. ನಿಮ್ಮ ಮುಂದಿನ ವರ್ಷ ಸುಖ, ಸಮೃದ್ಧಿ ಮತ್ತು ನೆಮ್ಮದಿಯಿಂದ ಕೂಡಿರಲಿ.